ಒಬ್ಬ ಹುಡುಗ ಸಣ್ಣವಿದ್ದ, ಸಣ್ಣವ ಹಾದ್ ಹೊಂಟಿದ್ದ. ಊರ ಮೇನ್ ರೋಡ್ನಾಗ ದೊಡ್ಡ ಸಾಹುಕಾರ ಮಣಿ. ಅವ 3 ಮಜಲು ಸಾಹುಕಾರ ಮನಿ ಕಟ್ಟಿದ್ರಿ. 3 ಮಜಲು ಇತ್ತದು. ಒಂದನೇ ಮಜಲ್ ಬಿಟ್ಟಿದ್ದ, ಎರಡನೇ ಮಜಲ್ ಬಿಟ್ಟಿದ್ದ, ಮೂರನೇ ಮಜಲ್ ಬಿಟ್ಟಿದ್ದ. ಎರಡನೇ ಮಜಲ್ದೊಳಗ ಅದೇನೋ ಹಿಂಗ ಕಟ್ಟಿರ್ತಾರ ನೋಡ್ರಿ, ಅದ್ರಾಗ ತೂಗಾಡ್ತಿರ್ತಾರ, ಅದು ತೊಟ್ಟಲ್ಗತೆ ಇರ್ತತ್ಲೆ, ಅದ್ರೊಳಗ ಕೂತ್ ಹಿಂಗ ತೂಗಾಡಕತ್ತಿದ್ದವ. ಅವ ಮನಗಂಡ ದಾಡ್ಸಿ ಇದ್ರಿ. ಮತ್ತೆ ಸಾಹುಕಾರಗಳು ಭಾಳ ದಾಡ್ಸಿ ಇರ್ತಾರ್ರಿ, ದಾಡ್ಸಿ ಇದ್ದವ್ರಿಗೆ ಸಾಹುಕಾರಗೊಳ್ತಾರ. ದೊಡ್ಡ ಮನಗಂಡ ಅವನು ಹೊಟ್ಟಿನ 3 ಕ್ವಿಂಟಲ್ ಇತ್ತತ್ರಿ ಬರೇ, ಉಳ್ದದ್ದೆಲ್ಲ ಬೇರೆ. ಮತ್ತ ಒಬ್ಬೊಬ್ರು ಸಾಹುಕಾರ ಹೊಟ್ಟಿ ನೋಡ್ರಿ ಹಿಂಗಿರ್ತಾವ, ದೊಡ್ಡ ಟಿಫಾ ಇತ್ತಂದ ಅದನ್ನಿಟ್ಟು ಅದ್ರ ಮ್ಯಾಗ ಹೊಟ್ಟಿ ಇಟ್ಟಿರ್ತಾರ ಅವ್ರು. ಅವ್ರು ದೊಡ್ಡ ಹೊಟ್ಟಿರ್ತಾವ ಸಾಹುಕಾರಗಳು. ಈ ಬಂಗಾರ ಅಂಗಡಿಯಾಗ ಇರ್ತಾರ ನೋಡ್ರಿ ದೊಡ್ಡ ದೊಡ್ಡವ್ರು ಸಾಹುಕಾರಗಳು, ಬಂಗಾರ ಅಂಗಡಿ ಸಾಹುಕಾರಗಳು, ಅವರು ಇಟ್ಟು ದೊಡ್ಡ ಹೊಟ್ಟೆ. ಯಾಕ ಕೂತು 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 ಅದರಿ ಮುಂದ ಆ ಹೊಟ್ಟಿ ಏನ್ ಬೆಳೆಸಿರ್ತಾರಲ್ಲ ಅದ ಹೊಟ್ಟಿನ ಅವ್ರಿಗೆ ಮುಳ್ಳಾಕತಿ. ಮತ್ತ ಅದ ಹೊಟ್ಟಿನ ಅವ್ರಿಗೆ ಮುಳ್ಳಾಕತಿ, ಅದ ಹೊಟ್ಟಿನ ಅವ್ರನ್ನ ಕೊಲ್ತದ. ಯಾವ್ದನ್ನ ಬೆಳೆಸಿರ್ತಾನೋ ಅದ ಅವ್ನ ಕೊಲ್ತದ. ಅವ್ರ ದೊಡ್ಡ ಹೊಟ್ಟೆ ಮಾಡ್ಕೊಂಡು ಕೂತಿದ್ದ ಒಬ್ಬ ಸಣ್ಣ ಹುಡುಗ ಹಾದ್ ಹೊಂಟಿದ್ದ. ಅವ್ರ ಮನ್ಯಾಗ ಏ ಗಾಂಧಿನಿ ತರೋಗ ಅಂತೇಳಿ ಬಾಟ್ಲಿ ರೊಕ್ಕ ಕಳ್ಸಿದ್ಲು. ಆ ಅಂಗಡಿ ಹೊಂಟಿದ್ದ, ದೊಡ್ಡ ಮಣಿ ನಡಬರ ಕುಂತಿದ್ದ. ಈ ಹುಡುಗ ನೋಡಿದ ಅವನ್ನ ನೋಡಿ ನಗಾಕತ್ತಿದ. ಮನಗಂಡ ಕೆಟ್ಟ ನಕ್ತಿರಿ ಹುಡುಗ. ಅವಂದ ಸಾವುಕಾರ ಯಾಕೆ ನಗಾಕತ್ತ ನೀವ? ನನ್ನ ಮಣಿ ನೋಡಿ, ನನ್ನ ಶ್ರೀಮಂತಿಕತನವನ್ನು ನೋಡಿ, ನನ್ನ ಸಾವುಕಾರತನ ನೋಡಿ ಹುಡುಗ ನಗಾಕತ್ತದ. ಅದಕ್ಕೆ ಆ ಹುಡುಗಗೆ ಒಂದ್ 4-2 ರೂಪಾಯಿ ಕೊಟ್ರತ್ತ ಅಂತ ತಿಳ್ಕೊಂಡು, ಏಯ್ ಕರೆದ್ರ ಅವನು. ಆ ಹುಡುಗನ ಕರ್ಕೊಂಡು ಬಂದು ಮುಂದೆ ನಿಂದ್ರಿಸಿದ್ರು. ಅವ್ನ ಸಾವುಕಾರ ಕೇಳಿದೆ, ಏಯ್ ನಮ್ಮ ಮನಿ ನೋಡಿ ನನ್ ನೋಡಿ ಯಾಕೆ ನಕ್ಯೋ ಅಂದ. ಅವ್ನ ಹುಡುಗಂದ, ಬ್ಯಾಡ್ ಬಿಡ್ರಿ ಅಂದವ. ಏ ಅದಕ್ಕೇನಾಗುತ್ತದ, ಯಾಕೆ ನಕ್ಕಿ ಹೇಳ, ನಕ್ಕದ ಕರೆ ಅದ, ಯಾಕೆ ಹೇಳು? ಬ್ಯಾಡ್ ಬಿಡ್ರಿ ಸಾವುಕಾರ, ನೀವು ಬೈತೀರಿ ಅಂದವ. ಹಾ, ಬೈಯುವಂಥದ್ದು ಏನಿತ್ತು? ಏ ಹೇಳಂಗಾರ ನೋಡು. ಏ ಇಲ್ರಿ ಬ್ಯಾಡ್ರಿ. ಏ ಹೇಳಕ್ ಶಿಟ್ಟಿಗೆ ಒಂದ್ ಕೂಡಲೇ ಅವ ಅಂದ, ಇಲ್ರಿ ಸಾವುಕಾರ, ನೀವರ ಇಟ್ಟು ದಪ್ಪದಿರಿ, ಮ್ಯಾಲ ಕುಂತೀರಿ, ಅಕಸ್ಮಾತ್ ನೀವು ಸತ್ರ ಅಂದ್ರೆ ಹೆಂಗ ತೊಳಗ ತರುದು, ಅದಕ್ಕೆ ನನಗೆ ನಗಿ ಬತ್ತು ಅಂದವ. ಅವ ಸಾವುಕಾರ ಅಂದ, ಅಲ್ಲೋ ನಾ ಸಾಯುವುದು ಕೆಳಗೆ ತರುದು ನಿನಗ್ಯಾಕ್ ಬೇಕಾಗ್ಯದನು, ನಿನಗ್ಯಾಕ್ ಬೇಕಾಗ್ಯದ ಇದು? ಅವ ಅಂದ, ನಾನು 4-2 ರೂಪಾಯಿ ಕೊಟ್ಟು ಇವನು ಕರ್ಕೊಂಡು ಇವನು ಏನಾರ ಮಾಡಿ ಕಳಿಸ್ಬೇಕಂತ ನಾ ಮಾಡಿದ್ನಿ, ಕಟ್ರಿ ಮಗನ ಕಂಬಕ್ಕಂದ. ಒಂದು ಹಗ್ಗ ತಂದ ಆ ಕಂಬಕ್ಕೆ ಕಟ್ಟಿದ್ರಿ. ಕಂಬಕ್ಕೆ ಕಟ್ಟಿದ ಕೂಡಲೇ ಆ ಹುಡುಗ ಏನತ್ ನೋಡ್ರಿ, ಹುಡುಗನ ಅಪ್ಪಗೆ ಸುದ್ದಿ ಇತ್ತು, ನಿನ್ನ ಮಗನ ಕಟ್ಟಾನೋ ಸಾವುಕಾರ, ಯಾಕೆ ಕಟ್ಟಾನ ಏನ್ ಸುದ್ದಿ ಅಂತ ತಿಳ್ಕೊಂಡು ಅವನ ಮಗ ಓಡೇ ಬಂದ್ರಿ. ಓಡಿ ಬಂದು ಸಾವುಕಾರ ಕೇಳ್ದ, ಯಾಕ್ರಿ ಸಾವುಕಾರ ನನ್ನ ಮಗ ಒಂದಿಟ ಚಂದ ಮಾತಾಡಕ ಬರಂಗಿಲ್ರಿ, ಏನ್ ಏನಾರ ಮಾತಾಡ್ತದರಿ, ಭಾಳ ಸುಮಾರು ಅದರಿ ನನ್ನ ಮಗ, ಏನಾರ ಅಂದಿರ್ಬೇಕ್ರಿ ಅಪ್ಪ, ಅದಕ್ಕೆ ಏನಂದದ್ರಿ ಸಾವುಕಾರ ಅಂತ ಕೇಳಿದ್ಕೂಡಲೇ, ಏಯ್ ನಿನ್ನ ಮಗ ಇದನ್ನ ಕಲ್ಸಿ ಇದನ್ನ ಕಲ್ಸಿ ಏನಂದನ್ರಿ ಅಪ್ಪ ಕೇಳ ಅವನ. ಅವ್ನು ಹೋದ್ ಕೇಳ್ದ, ಏನಂದೇವು ಸಾವುಕಾರಗ ಏನಂದೇವು ಅಂತಂದಾಗ ಆ ಹುಡುಗ ಹಿಂಗ ಹೇಳ್ದ, ಸಾವುಕಾರ ಮ್ಯಾಲ ಜಾತ್ರ ತಳಗ ಹೆಂಗ್ ತರಬೇಕು ಅಂತ ನಾ ವಿಚಾರ ಮಾಡೀನಿ. ಅವ್ರ ಅಪ್ಪಂದ, ಮನುಷ್ಯಾದಿಯ ನೀನು, ಮನುಷ್ಯಾದಿಯ ದನಾದಿಯ ಗೊತ್ತಾಗುದಿಲ್ಲ ನಿನಗ, ಸಾವುಕಾರ ಮ್ಯಾಲ ಸತ್ತರ ತಳಗ ತರುವುದು ನಿನಗ್ಯಾಕ ಚಿಂತೆ, ಊರಾಗ ಹಿರಿಯರಿಲ್ಲ, ಅಕಸ್ಮಾತ್ ಸಾವುಕಾರ ಮ್ಯಾಲ ಸತ್ತ ತಿಳ್ಕೊ, ಅವನು ಸಾವುಕಾರನ ಏನ್ ಮಾಡುದು, ಒಂದ್ 4 ಹೆಡಿಗೆ ತಂದು ಸಣ್ಣಂಗೆ ಪೀಸ್ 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 ಮಾಡಿ ಹೆಡಿಗ್ಯಾಗ ತುಂಬಿ ತಳಗ ತರ್ತೀವಿ ನಾವು, ನಿನಗ್ಯಾಕ ಬೇಕು? ಅವ ಅಂದ, ಆರೇ ಅಂದವ, ನೀವೇನು ಅವನಕ್ಕಿಂತ ಮುಂದಿನ ಅವನಲ್ಲ, ಏ ಈ ಮಗನ ಈ ಕಂಬಕ್ಕೆ ಕಟ್ರ ಅಂದಮ್ಮ.
ಈ ಮಗನ ಈ ಕಂಬ ಕಟ್ರ ಅಂದ. ಕಂಬ ಕಟ್ಟಿದ್ರು ಅವ್ ಸಾವುಕಾರ ಅಂದ, ಇದೇ ಹೊತ್ತಪ್ಪ ಎದ್ದು ಕೂಡ್ಲೆ ಅಂದವ. ಇವನೊಳೆ ನಾ ಕರ್ಸಿಲ್ಲ, ಸುಮ್ ಹೋಗಿತ್ತಿದ್ದ ಗಿರಾಕಿ ಅಂದ್ ಅನ್ಗುಡ್ದ. ಈ ಅವೇನಿದ್ ನೋಡ್ರಿ, ಅವ್ರ ಅಪ್ಪಗ ಸುದ್ದಿ ಹತ್ತು ಈ ಹುಡುಗನ ಮುತ್ಯಾಗ ಇನ್ನ ಅವ ಬದುಕಿದ್ದ. ಅವ ಬಡಿಗೆ ಹಿಡ್ಕೊಂಡು ಹಿಂಗ ನಡ್ಕೋತ ನಡ್ಕೋತ ಹಿಂಗ ಬಂದ. ಸಾವುಕಾರ ಕಟ್ಟಿ ಮೇಲೆ ಎದುರುಗಡೆ ಕುಂತಿದ್ದ. ಸಾವುಕಾರ ನಮಸ್ಕಾರ ರೀ ಅಪ್ಪ. ಮುತ್ಯ ದನಿ ನಡ್ಸ್ಕೋತ, ಸಾವುಕಾರ ನಮಸ್ಕಾರ ರೀ ಬಾ ಅಂದವ. ನಿನ್ನ ಮಗ್ಗ ನಿನ್ನ ಮೊಮ್ಮಗ್ಗ ಇದನ್ನ ಕಲ್ಸದಿ, ಮಾತಾಡಕ ಬರಂಗಿಲ್ಲ ನಿಮಗ, ಬಾ ಇಲ್ಲ ಅಂದ. ಯಾಕ್ರಿ ಅಪ್ಪ, ನನ್ನ ಮೊಮ್ಮಗನ ಯಾಕೆ ಕಟ್ಟಿರಿ, ನನ್ನ ಮಗನ ಯಾಕೆ ಕಟ್ಟಿರಿ, ಹಿಂಗ್ಯಾಕ್ರಿ ಅಂತಂದಾಗ, ನಿನ್ನ ಮಕ್ಕಳಿಗೆ ಇದನ್ನ ಕಲಿಸಿ, ನಿನ್ನ ಮಕ್ಕಳಿಗೆ ಮಾತಾಡೋದು ಇದನ್ನ ಕಲಿಸಿ. ಇಲ್ರಿ ಅಪ್ಪ, ನನ್ನ ಮಗನೂ ಮಾತಾಡಕ್ ಬರಂಗಿಲ್ಲ, ಮೊಮ್ಮಗ್ಗೂ ಮಾತಾಡಕ್ ಬರಂಗಿಲ್ಲ, ಎಡ್ಡೂ ಬರಿಬಾದದಾವ್ರಿ, ಹೊರಗೆ ಹೋದ್ವು ಅಂದ್ರೆ ಜಗಳನ ತರ್ತಾವ್ರಿ, ಬಹಳ ಸುಮಾರದಾವ್ರಿ, ಏನಂದಾವ್ರಿ ಅಪ್ಪ ಕೇಳ ಅವ್ರನ್ನ. ಅವನ ಮೊಮ್ಮಗನ ಕೇಳಿದ, ನಾ ಹಿಂಗನ್ನಿ ಮುತ್ಯ ಅಂದವ. ಮಗನ ಕೇಳಿದ, ಯಪ್ಪ ನಾ ಹಿಂಗನ್ನಿ ಅಂದವ. ಇಬ್ರಿಗೂ ಮುತ್ಯ ಹಿಂಗ ಬೇಯಾಕತ್ತಿದ. ಬುದ್ಧದ ನಿಮಗ, ನಿಮಗ ಬುದ್ಧದ, ನೀವು ಮನುಷ್ಯರಂತಾರ, ಸಾವುಕಾರ ಚಿಂತೆ ನೀ ಯಾಕೆ ಮಾಡ್ತೀರಿ? ಅವನ ಕಡದ ತರುದಿ ಕಳಂಬಿದ್ದತೆ, ನೀ ಯಾಕೆ ಸತ್ತದ ವಿಚಾರ ಮಾಡಿದಿ? ಅಕಸ್ಮಾತ್ ಸಾವುಕಾರ ಸತ್ತಂದ್ರ ಅವನದೇನು ಒಂದ ಮಣಿದಿ, ಇಂಥವು 8-10 ಮಣಿ ಅದಾವ. ಸಾವುಕಾರ ಈ ಮನ್ಯಾಗ ಸತ್ತಂದ್ರ ಇದ ಮಣಿಗೆ ಚಿಮಣಿಯ ನೀ ಗೊಜ್ಜಿ ಸಾವುಕಾರನ ಮಣಿ ಕುಡಿ ಹರ ಮಾಡಾಕ್ ಬರ್ತೈತಿ, ನೀವ್ಯಾಕೆ ಹಿಂಗ್ ಮಾತಾಡ್ತೀರಿ ಓ ಅಂದವ. ಅವ ಸಾವುಕಾರ ಅರ್ಧ ಸತ್ತರಿ ಅವ. ಇವರ ಸಾಯುದು ವಿಚಾರ ಮಾಡಾಕತ್ತಾನ, ಇವರ ಪೀಸ್ ಪೀಸ್ ಮಾಡ್ತಾನತ್ತ. ಅವ ಬಂದವ ನನ್ನ ಮನಿ ಕೂಡೆ. ಅವ ಅಂದ, ಈ ಮುದುಕನ ಮೊದಲು ಆ ಕಂಬ ಕಟ್ಟ್ರ ಮಗನ ಅಂದವ. ಮೂರು ಕಂಬಕ್ಕೊಂದೊಂದು ಕಟ್ಟಿದ್ರು. ಆ ನಂತರ ಆ ಮುತ್ಯ ಇನ್ನೊಂದ್ ಇದ್ ನೋಡ್ರಿ, ಆ ಮುತ್ಯನ ಹೆಂಡತಿ ಆಯಿಗೆ ಸುದ್ದಿ ಎತ್ತಿದು, ಆಯಿಗೆ ಸುದ್ದಿ ಎತ್ತು. ಆಯ್ ಅಂದ್ಲು, ಇವು ನಮ್ಮ ಮೂರು ಒಂದಿಟ ಬರಿಬಾದ ಅದಾವ ಇವು. ನನ್ನ ಗಂಡಗಂತೂ ಮೊದಲ ಮಾತಾಡಕ ಬರಂಗಿಲ್ಲ, ಮಗ ಅಂತೂ ಅದಕ್ಕಿಂತ ಮುಂದಿಂದದ, ಮೊಮ್ಮಗ ಅಂತೂ ಊರಿಗೆ ಮಿಕ್ಕಿದ್ದದ, ಇವು ದಿವಸ ಜಗಳನ ತರ್ತಾವ, ಸಾಕ ಸಾಕಾಗ್ಯದ ಇವಕ್ಕ, ಏನ್ ಮಾಡ್ಬೇಕಂತ ತಿಳ್ಕೊಂಡ ಆ ಅಜ್ಜಿ ಸಾವುಕಾರ ತಕ್ಕ ಬರ್ಲಿಲ್ರಿ ಆಕಿ. ಹಿಂದಿನ ಬಾಗಲೊಂದಿತ್ತು, ಸಾವುಕಾರ್ತಿ ತಕ್ಕ ಹೋದ್ಲಾಕಿ. ಹೆಂಗಾರ ಮಾಡಿ ಕೈ ಮುಗಿದು ಸಾವುಕಾರ್ತಿ ಕಾಲು ಹಿಡಿದು ನನ್ನ ಮಗನ, ನನ್ನ ಮೊಮ್ಮಗನ, ನನ್ನ ಗಂಡನ ಬಿಡಿಸ್ಬೇಕಂತ ತಿಳ್ಕೊಂಡು ಸಾವುಕಾರ್ತಿ ತಕ್ಕ ಬಂದು, ಯವ್ವ ಸಾವುಕಾರ್ತಿ, ಎಲ್ಲ ನಿನ್ನ ಉಡ್ಯಾಗ ಹಾಕುವ ಯವ್ವ. ನನ್ನ ಮಕ್ಕಳು ಏನಂದ್ರು, ನನ್ನ ಮೊಮ್ಮಗ ಏನಂದ್ರು, ನನ್ನ ಗಂಡ ತಿಳಿಲಾರಕ್ಕೆ ಏನಂದ್ರು, ಅದ ನಿನ್ನ ಉಡ್ಯಾಗ ಹಾಕುವ ಯವ್ವ. ಅದ ಮೊಮ್ಮಗ ಅದ, ಬರೇ 10 ವರ್ಷದ ಮೊಮ್ಮಗ ಅದ, ಅದ ನನ್ನ ಮೊಮ್ಮಗ ಅಲ್ಲ, ಅದ ನಿನ್ನ ಮೊಮ್ಮಗ ಅಂತ ತಿಳ್ಕೊಂಡು ಬಿಟ್ಟೆವ, ಬಿಟ್ಟು ಬಿಡೆವ. ಇದು ನನ್ನ ಮಗ ಅಲ್ಲ, ಇದು ನಿನ್ನ ಮಗ ಅಂತ ತಿಳ್ಕೊಂಡು ಬಿಟ್ಟು ಬಿಡೆವ, ಅದು ನನ್ನ ಗಂಡ ಅಲ್ಲ.
ಆಕಿ ಅಂದ್ಲು, ಇವು ಒಟ್ಟು ಅವ ಅನನ್ಲಿಕ್ಕೆ. ಅವು ಮೂರು ಸಾವುಕಾರತಕ್ ಹಂಗ ಅಂದವ. ಈಕಿ ಬಂದು ನನ್ನ ಮೊಮ್ಮಗ ಅಲ್ಲ ನಿನ್ನ ಮೊಮ್ಮಗ ತಿಳ್ಕೊ ಬರೋಬರಿ, ನನ್ನ ಮಗ ಅಲ್ಲ ನಿನ್ನ ಮಗ ಅಂತ ತಿಳ್ಕೊ ಬರೋಬರಿ, ಮತ್ತು ನನ್ನ ಗಂಡ ಅಲ್ಲ ಮುಂದೆ ಹೆಂಗಿದು? ಆಕಿ ಅಂದ್ಲು, ನಿಮ್ಮ ಅಡ್ಡಾಸರಿ ಏನಂದ್ಲು ಆಕಿ, ನೀವು ಯಾರ ಪೈಕಿ ನಿಮ್ಮ ಅಡ್ಡಾಸರಿ ಏನಂದ ಕೂಡಲೇ ಆಕೆ ಅಂದ್ಲು, ನಮ್ಮ ಅಡ್ಡಾಸರು ಹುಮ್ಮನಾರ್ರಿ ಅಂದ್ಲಕಿ. ನಮ್ಮ ಅಡ್ಡಾಸರು ಹುಮ್ಮನಾರ ಅನ್ಕೂಲೆ ಬರೋಬರದ ನಿಮ್ಮ ಅಡ್ಡಾಸರಕ ನಿಮಗ ಪಟ್ನ ಗಂಡಗೆ ಹೇಳಿದ್ಲಕ್ಕಿ, ಇನ್ನು ಮುಂದಿನೂ ಬಂದದ್ದು ಇದ್ರಕ್ಕಿಂತ ಬೇರೆ ಇರ್ತಾವ, ಒಟ್ಟು ಮೊದಲು ಬಿಟ್ಟು ಬಿಡಂದ್ಲಕ್ಕಿ. ಇವು ನಮ್ಮ ಮಣಿತನದ ಕಿಮ್ಮತ್ತ ಕಳಿತಾವು, ಮೊದಲು ಬಿಟ್ಟು ಬಿಡ ಅಂತ ತಿಳ್ಕೊಂಡು ಒಟ್ಟು ಹೊಡೆದು ಹಚ್ಚಿದ್ಲಂತ. ಕಾರಣ ಏನು ಅಂತಂದ್ರ ಅನುಚಿತವಲ್ಲದ ಮಾತುಗಳನ್ನು ಮಾತನಾಡಬಾರ್ದು. ಯಾವಾಗ ಏನು ಮಾತಾಡ್ಬೇಕನ್ನೋದು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕಲಿಸ್ಬೇಕ್ರಿ ಅವ ನಾವು. ಅದಕ್ಕ ವಾಣಿಯಿಂದ, ಮನಸ್ಸಿನಿಂದ, ಈ ಶರೀರದಿಂದ ಏನಾಗ್ತದಂದ್ರ ಇನ್ನೊಬ್ಬರಿಗೆ ತೊಂದರೆ ಆಯಿತು ಅಂತಂದ್ರ ಮನಸ್ಸು ಸುಚ್ಚು ಉಳೆಂಗಿಲ್ಲ. ಪಾಪದಿಂದ ಕೂಡಿದ ಮನಸ್ಸಿಗೆ ಪರಮಾತ್ಮ ಎಂದೂ ಒಲೆಂಗಿಲ್ಲ. ಪರಮಾತ್ಮ ಒಲಿಬೇಕಾಗಿತ್ತು ಅಂದ್ರೆ ಅವನ್ನ ಹಾಡಬೇಕು, ಅವನ್ನ ನೆನೆಸಬೇಕು. ಒಂದು ಸಾರಿ ಹೆಂಗಂತಂದ್ರೆ, ಯವ್ವ ದಿವಸ ರಗಡ ಟೈಮ್ ಅದಕ್ಕ ಇದಕ್ಕ ಪಾಸ್ ಮಾಡ್ತೀರಿ, ಎದಕ್ಕೋ ಟೈಮ್ ಪಾಸ್ ಮಾಡ್ತೀರಿ. ನಿಮ್ ಮನ್ಯಾಗ ಜಗಲಿ ಮುಂದೆ ದೇವ್ರು ಇರ್ತದ, ನಿಮ್ಗೆ ಇಷ್ಟಾರ್ಥ ದೇವ್ರು ಇರ್ತದ, ಅಲ್ಲಿ ಹೋಗಿ ಜಗಲಿ ಮುಂದೆ ದೇವ್ರ ಮುಂದೆ ಹೋಗಿ ಕಣ್ಣು ಮುಚ್ಕೊಂಡು ಕೊಂಡ್ರಿ. ಕಣ್ಣು ಮುಚ್ಚಿಕೊಂಡು ಕುಂತ ಏನ್ ಮಾಡ್ರಿ ಅಂತಂದ್ರ ಒಂದು 10 ನಿಮಿಷ ಹೇ ಪರಮಾತ್ಮ, ಹೇ ಪಾಂಡುರಂಗ, ಹೇ ಸಿದ್ಧಾರೂಢ, ಹೇ ಪ್ರಭುದೇವ, ಒಂದು 5 ನಿಮಿಷ, ಒಂದು 5 ನಿಮಿಷ ರೀ ಇವ. ನೀವಂತಿರ್ಬೇಕು, ಯಾವಾಗ ಸೌಡೆ ಆಗ್ತದ ಸ್ವಾಮಿ ನಮಗ? ಏನು ಒಂದ ಎರಡ ಎದ್ದು ಕೂಡ್ಲೆ ಹುಡುಗರು ಟಿಫಿನ್, ಅವತರಿಕಿಂತ ಮೊದಲು ಇವಂದು ನಾಷ್ಟ. ಜಗಳ ಹುಡುಗರಿಗೆ ಮೊದಲು ಮಾಡ್ಬೇಕು, ಇವಂಗ ಮೊದಲು. ಇವ್ ಹಾಸಿಗೆ ಕೂತ ನಾಷ್ಟ ಏನು ಮಾಡಿ ಇವ ಅಂತಿರ್ತಾನೆ. ತಡಿ ಒಂದಿಟ್ಟ ಇವು ಹುಡುಗರ ಹೋಗ್ಲತ್ತ ಈಕೆ ಅಂತಿರ್ತಾಳೆ. ಹುಡುಗರಿಗೆ ಬುತ್ತಿ ಕಟ್ಟಬೇಕು, ಅವತನ ಸಾಲಿಗೆ ಕರ್ಕೊಂಡು ಹೋಗ್ಬೇಕು, ಆ ಹೋಗಿ ಸಾಲಿಗೆ ಬಿಟ್ಟು ಬಂದ ಮೇಲೆ ಮತ್ತೆ ಮನ್ಯಾಗ ಕೆಲಸ, ಇವ್ ಗಂಡಪ್ಪಂದ ಒಂದು ಉಸಾಬರಿ, ಟಾವಲ್ ತಾ, ಫೋನ್ ತಾ, ಚಸ್ಮಾ ತಾ, ಕರ್ಚಿಪ್ ತಾ, ಚೀ ಚಿ ಚಿ ಚಿ, ನಿನಗೇನ ಗೊತ್ತಿಲ್ಲ ಸ್ವಾಮಿ, ನೀ ಆರಾಮ ಪುರಾಣ ಹೇಳ್ಕೊತಾರಡವ, ನಮ್ದು ಏನು ಹೈರಾಣ ಅಂತಿರ್ಬೇಕು ನಮ್ಮ ಮಗುಗಳು. ಹೌದಿಲ್ರಿ ಅವ? ಗಂಡನ ಕಾಲಾಗ, ಮಕ್ಕಳ ಕಾಲಾಗ, ಓಣ್ಯಾನವ್ರ ಕಾಲಾಗ ನಮಗೆ ಸಾಕು ಸಾಕಾಗಿರ್ತದ. ದೇವರಿಗೆ ಎಲ್ಲಿ ನೆನಸಂದಿ? ನಮಗೆ ಹೆಂಗ ಸಾಧ್ಯ ಆಗ್ತದ ದೇವರಿಗೆ ನೆನಸಾಕ? ಯವ್ವ, ಅದಕ್ಕೆ ಅಕ್ಕ ಮಹಾದೇವೇನು ಬಸವಣ್ಣವ್ರು ಒಂದು ವಚನದೊಳಗೆ ಅಂತಾರ ನೋಡ್ರಿ, ಏನಂತಂದ್ರ ನಿಮಗ ರೊಕ್ಕ ಗಳಸಕ ಟೈಮ್ ಅದ, ಹೌದಿಲ್ರಿ? ಮಂದಿದ ಮಾತಾಡಕ ಟೈಮ್ ಅದ, ನಿಂದ ಮಾಡಕ ಟೈಮ್ ಅದ, ಮತ್ತೇನಾರ ಮಾಡಕ ಟೈಮ್ ಅದ. ಆದ್ರೆ ದೇವ್ರ ಪೂಜಾ ಮಾಡಕ, ಲಿಂಗ ಪೂಜಾ ಮಾಡ್ಕೊಳಕ, ಭಗವಂತ ನಾಮಸ್ಮರಣೆ ಮಾಡಕ ನಿಮ್ಗೆ ಟೈಮ್ ಇಲ್ಲ. ಅದಕ್ಕೆ ಅಂತಾರ ನೋಡ್ರಿ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ಎಷ್ಟು ಚಂದ ಹೇಳ್ತಾರ ನೋಡ್ರಿ ಶರಣರು. ನಿಮಗೆ ಟೈಮ್ ಎದಕ್ಕಾರ ಅದರಿ?
ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಮುಂಜಾನೆ ಎದ್ದು ಕೂಡ್ಲೆ ಚಾಲು ಮಾಡ್ತಾರೆ ಇವರು. ಎದಕ್ಕ? ನನಗಾಗಿ, ನನ್ನ ಹೊಟ್ಟಿಗಿ, ನನ್ನ ಬಟ್ಟಿಗಿ, ನನ್ನ ಹೆಂಡತಿ ಹೊಟ್ಟಿಗಿ, ನನ್ನ ಹೆಂಡತಿ ಬಟ್ಟಿಗಿ, ನನ್ನ ಮಕ್ಕಳಿಗೆ, ನಮ್ಮ ಕಾರ, ಕಾರಿಗೆ ಪೆಟ್ರೋಲ, ಕಾರಿಗೆ ಸರ್ವಿಸಿಂಗ, ಕಾರಿಗೆ ಟೈರ್, ಒಂದ ಎರಡು ಜೀವನದೊಳಗೆ ಇದಕ್ಕೆಲ್ಲಕ್ಕೂ ಎಷ್ಟು ದುಡಿತೀರಿ ಅಂತಂದ್ರ ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಮುಂಜಾನೆ ಎದ್ದ ಹೊಂಟ ಅಂದ್ರ ಚಂಜಿ ತಕ ಒಟ್ಟ ನನಗ, ನನ್ನ ಹೆಂಡತಿಗೆ, ನನ್ನ ಬದುಕಿಗೆ, ನಾನು ಊರಾಗ ದೊಡ್ಡವಾಗ್ಬೇಕು, ಭಾಳ ಗಳಿಸ್ಬೇಕು, ನನ್ನಟ್ಟು ಯಾರು ಗಳಿಸಬಾರ್ದು, ನಾನು ದೊಡ್ಡವಾಗ್ಬೇಕು, ದೊಡ್ಡ ಸಾಹುಕಾರ ಆಗ್ಬೇಕಂತ ಗಳಿಸುದ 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 ಗಳಿಸುದ. ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿವರು. ಇರುಳು ನಾಲ್ಕು ಜಾವ. ರಾತ್ರಿ ಎದಕ್ಕೆ ಕಳಿತೀರಿ? ಹಗಲಿ ಗಳಸಾಕ, ಹಗಲಿ ಊಟಕ್ಕಾಗಿ, ಹಗಲಿ ಬಟ್ಟೆಗಾಗಿ ಕಳೆದು ಬಿಡ್ತೀರಿ. ರಾತ್ರಿ ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ರಾತ್ರಿ ಎದಕ್ಕೆ ಟೈಮ್ ಪಾಸ್ ಮಾಡ್ತಾರಂದ್ರ ವ್ಯಸನಾದಿಗಳು. ಯಾರು ಇದಕ್ಕೆ ಟೈಮ್ ಪಾಸ್ ಮಾಡ್ತಾರ, ಯಾರು ಇದಕ್ಕೆ ಅಂದ್ರೆ ಗೊತ್ತಾಕತ್ಲ ಸೊನ್ನೆ ಮೇಲೆ ನಿಮಗೆಲ್ಲ, ಯಾಕಂದ್ರೆ ಒಡದ್ ಹೇಳುದು ಆಗಬಾರದ್ರಿ. ಎದೆದಕ್ಕೋ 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 ರಾತ್ರಿ ಟೈಮ್ ಪಾಸ್ ಮಾಡ್ತಾರೆ, ಹಗಲಿ ಟೈಮ್ ಪಾಸ್ ಮಾಡ್ತಾರೆ. ಆದ್ರ ಪರಮಾತ್ಮನಿಗಾಗಿ ಕಾಂಚನಕ್ಕೆ ವೇಳೆ ಎಲ್ಲದೆ ದುಡ್ಡು ಗಳಸಕ್ಕೆ ಟೈಮ್ ಅದ, ಆದ್ರ ಲಿಂಗಕ್ಕೆ ವೇಳೆ ಇಲ್ಲ ನಮಗ. ನೀವು ನೋಡ್ರಿವ, ಎಲ್ಲ ಕೆಲಸ ಮುಗೀತಂದ್ರ ಮಗ್ಗಲ ಮನೆಗೆ ಕರಿತೀರಿ, ಕಲವ ಬಾಯಲ್ಲಿ, ಮತ್ತ ಆಚೆಗಡೆ ಲಕ್ಕವ ಬಾ, ಶಾರದಾ ಬಾ, ರಾಜಕ್ಕ ಬಾ, ಎಲ್ಲರನ್ನು ದಾನಕ ಪಣಕ ಅವರು ಇವರು ಎಲ್ಲರನ್ನು ಕರೆದು ಒಂದು ಮೀಟಿಂಗ್ ಕೂಡಿಸಿ ಒಟ್ಟರು ಕೂಡಿ ಕದ್ದಿಲ್ಲ ಸಣ್ಣಂಗೆ, ಆ ಇವ್ರದ್ದೇನೋ ಆತತ್ತಲ್ಲ ಸಣ್ಣಂಗೆ, ಅವ್ರೇನು ಹಿಂಗ ಏನೋ ಅಂತ ಸುಳ್ಳು ಆತದಲ್ಲ ಅವ್ರದ್ದು, ಮನೆ ಗಚ್ಚಿ ಮಾಡಿದ್ದು ತುಗ ಎಷ್ಟು ಇದಿರ್ಬೇಕಂದ್ರೆ ಅವ್ರ ಹುಡುಗಗ ಗಚ್ಚಿ ಮಾಡಿದ್ದು ಸುಳ್ಳು ಆತಂದ್ರೆ ಇವ್ರಿಗೆ ಹಂಡೇಕ್ ಹಾಲು ಕುಡಿದಷ್ಟು ಸಮಾಧಾನ. ನೀವಲ್ರೇ ಅವ ಮತ್ತೆ ಅಂತ ಮಂದಿ ಇರ್ತದ. ಮಾತಾಡ್ಕೊತ ಕೊಂಡ್ರದು ಮಂದಿದ ಏನಾರ ಅವ್ರದ್ದು ಸುಳ್ಳಾತು, ಇವ್ರದ್ದು ಕರೆ ಆತು, ಅವ್ರದ್ದು ಅಲ್ಲಿ ಹೋತು, ಇವ್ರದ್ದು ಇಲ್ಲಿ ಹೋತು, ಅವ್ರು ಅದನ್ನು ಮಾಡಿದ್ರು, ಇವ್ರು ಇದನ್ನು ಮಾಡಿದ್ರು. ಯವ್ವ ನಿಮ್ದು ನೋಡ್ರಿ ತಾಯವ್ವ, ಮೊದಲ ನಮ್ದು ಏನಾಗ್ಯದ ಮೊದಲು ನಾವು ನೋಡೋಣ, ನಮ್ಮ ಮಗ ಹೆಂಗದ ನಾವು ನೋಡೋಣ, ನಮ್ಮ ಮಗಳು ಹೆಂಗದ ನೋಡೋಣ, ನಮ್ಮ ಗಂಡ ಏನ್ ಮಾಡಕತ್ತ ನೋಡೋಣ, ನಮ್ಮ ಬದುಕಿಂದ ಏನಾಗ್ಯದ ನಮ್ಮದು ನಾವು ಚಿಂತೆ ಮಾಡ್ಬೇಕಲ್ಲ, ಊರು ಚಿಂತೆ ಮಾಡಿ ಹೌದಿಲ್ರಿ? ನಮ್ಮ ಚಿಂತೆಯನ್ನು ನಾವು ಮಾಡ್ಬೇಕಲ್ಲ. ಈ ಜಗತ್ತಿನೊಳಗೆ ಎದೆದಕ್ಕೋ ಎದೆದಕ್ಕೋ ಸಾಯ್ತಾರೆ, ಆದ್ರೆ ಪರಮಾತ್ಮನಿಗಾಗಿ ಸತ್ತವರು ಯಾರೂ ಇಲ್ಲ. ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರನ್ನೊಬ್ಬರನ್ನು ಕಾಣೆ ಗುಹೇಶ್ವರ. ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಈ ಜಗತ್ತಿನೊಳಗೆ ಹೆಣ್ಣಿನ ಸಂಬಂಧ ಎಷ್ಟು ಮಂದಿ ಸತ್ತಿಲ್ಲ? ರಾವಣ ಸತ್ತ, ದುರ್ಯೋಧನ ಸತ್ತ, ಕೀಚಕ ಸತ್ತ. ಮತ್ತೆ ಇನ್ನು ಈಗಿನ ಕೀಚಕಗಳದು ಏನ್ ಹೇಳ್ತೀರಿ? ಅಂತಂತವ್ರ ಹೆಣ್ಣಿಗಾಗಿ ಹೋಗ್ಯಾರ, ಮಣ್ಣಿಗಾಗಿ ಹೋಗ್ಯಾರ, ಹೊಣ್ಣಿಗಾಗಿ ಹೋಗ್ಯಾರ. ಆದ್ರೆ ಇಟ್ಟೆಲ್ಲ ರಗಡ್ ಕೇಳಿರಿ, ಒಬ್ಬರರ ಟಿವ್ಯಾಗ ಒಬ್ಬರರ ಪೇಪರ್ದಾಗ ಒಬ್ಬ ಮನುಷ್ಯ ದೇವರಿಗೆ ಒಲಿಸ್ಬೇಕಂತ ತಿಳ್ಕೊಂಡು ಧ್ಯಾನ ಮಾಡ್ಕೊಂತ ಕೂತು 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 ತಪಸ್ಸು ಮಾಡ್ಕೋತ ಕೂತು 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 ಊಟ ಇಲ್ಲದಕ್ಕೆ ನೀರ್ ಇಲ್ಲದಕ್ಕೆ ದೇವ್ರ ಪ್ರತ್ಯಕ್ಷ ಆಗ್ಲಾರಕ್ಕ ಉರುಳು ಹಾಕೊಂಡು ಸತ್ತಾನಂತ ಪೇಪರ್ದಾಗ ಬಂದವನು. ಟಿವ್ಯಾಗ ಬಂದಾವೇನ್? ದೇವ್ರ ಸಲಾಗಿ ಸತ್ತವ್ರು ಯಾರೂ ಇಲ್ಲ. ಗಂಡನ ಕಾಲಾಗ ಸತ್ತವ್ರದಾರ, ಅತ್ತಿ ಕಾಲಾಗ ಸತ್ತವ್ರದಾರ, ಸ್ವಸ್ಥರ ಕಾಲಾಗ ಸತ್ತವ್ರದಾರ, ಮಕ್ಕಳ ಕಾಲಾಗ ಸತ್ತವ್ರದಾರ, ಓಣ್ಯನವ್ರ ಕಾಲಾಗ, ಅಣ್ಣತಮ್ಮರ ಕಾಲಾಗ ಸತ್ತವ್ರದಾರ. ಆದ್ರ ದೇವ್ರ ಸಲಾಗಿ ಸತ್ತವರು ಒಬ್ಬರು ಇಲ್ಲ. ಅದಕ್ಕ ಪ್ರಭುದೇವ್ರ ಅಂತಾರ ಅವರು, ಏನು ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೇ ಪರಮಾತ್ಮ ನಿನಗಾಗಿ ಸತ್ತವರನ್ನೊಬ್ಬರನ್ನು ಕಾಣಿ. ದೇವರ ಸಲಾಗಿ ಒಬ್ಬರು ಕೇಳಿರಿ. ಯವ್ವ, ಮಂದಿದ ನಿಂದ ಮಾಡಕ ನಮಗ ಟೈಮ್ ಅದ, ಮಂದಿನ ಬೈಯಕ ನಮಗ ಟೈಮ್ ಅದ, ಮಂದಿದ ಮಾತಾಡಕ ನಮಗ ಟೈಮ್ ಅದ. ಒಬ್ಬರರ ಗಂಡ ಹೆಂಡತಿ ಮನ್ಯಾಗ ಹೋಗಿ ಮುಂಜಾನೆಯರ ಚಂಜಿ ಮಾಡ್ಯಾರ ಜಳಕ ಮಾಡಿ ಜಗಲಿ ಮುಂದೆ ಕಣ್ಣು ಮುಚ್ಕೊಂಡು ಕುಂತು, ಹೇ ಪರಮಾತ್ಮ, ಹೇ ಪಾಂಡುರಂಗ, ಹೇ ಸಿದ್ಧಾರೂಢ, ಹೇ ಸದ್ಗುರುನಾಥ ಅಂದಿರಿ ಒಂದ್ 5 ಸಲೆಯರ ಅಂದಿರಿ? ಇಲ್ಲ. ಅದಕ್ಕೆ ಟೈಮೇ ಇಲ್ಲ ಅಂತೀರಿ ನೀವು. ಯವ್ವ, ನಾ ನಿಮ್ಗೊಂದು ಟೈಮ್ ಹೇಳ್ತೀನಿ. ಎದಕ್ಕ? ದೇವರಿಗಾಗಿ. ದೇವ್ರಿಗೆ ನೆನೆಸ್ಬೇಕ್ರಿ ಯವ್ವ. ಯಾಕಂತಂದ್ರೆ ನೀವು ಅಂತೀರಲ್ಲ, ನೀವು ಏನು ಆದವ್ರನ್ನ 6 ತಾಸು ರಾತ್ರಿಯಾಗ ನೆನೆಸ್ಬೇಕ್ರಿ ಅಂತೀರಿಲ್ಲ. ಯಾರು ನಿಮಗೆ ದಾನ ಮಾಡಿದ್ರು, ಯಾರು ನಿಮಗೆ ಏನಾರು ಉಪಕಾರ ಮಾಡಿದ್ರು, ಯಾರ ಏನಾರು ನಿಮಗೆ ಕೊಟ್ಟಿದ್ರು ಅಂತಂದ್ರೆ ಅವ್ರನ್ನ ಎಷ್ಟು ನೆನೆಸ್ತೀರಿ? ಈಗ ನೆನೆಸು ಮುಂದಿನ ಹೋಗೋದು ಬಿಡ್ರಿ. ಕೊಟ್ಟವ ಕೊರಬತ್ತಿಗೆ ಇರ್ಬದ್ ಇಸ್ಕೊಂಡವ ಇರ್ಬದ್ ದೇವ್ರ. ಆದ್ರೆ ಹಿಂದಿನ ಕಾಲದೊಳಗ ಯಾರು ಏನು ಕೊಟ್ಟಿರ್ತಾರಲ್ಲ ನೆನೆಸ್ತಿದ್ರು. ನಮ್ಮ ತಾಯಂದಿರು ನೋಡ್ಬೇಕು, ಈ ಖಾರ ಕುಡ್ತಿರಲ್ಲ, ಖಾರ, ಮಸಾಲೆ ಖಾರ. ಅಕಸ್ಮಾತ್ ಖಾರ ಆಗಿತ್ತು ಅಂದ್ರೆ ಅದ ಖಾರ ಒಂದ್ ಸಟ್ನ ಆಗು ಮಾತಲ್ರಿ. ಈ ಮಸಾಲೆ ಖಾರ ಕೊಡ್ತಿರಲ್ಲ ನೀವೆಲ್ಲ, ಅದು ಬಹಳ ದೊಡ್ಡ ಗಾದ್ಲರಿ. ಮೆಣಸಿನಕಾಯಿ ತರಬೇಕು, ಅವಕ್ಕೆ ಒಣ ಹಾಕಬೇಕು, ಅವಕ್ಕೆ ತುಂಬಾ ತೆಗಿಬೇಕು, ಆ ನಂತರ ಏನು ಮಸಾಲೆ ತರಬೇಕು, ಹುರಿಬೇಕು, ಕರಿಬೇಕು, ಕುಟ್ಟಬೇಕು, ಸುಡಬೇಕು, ಅಟೆಲ್ಲ ಮಾಡಿ ಕುಟ್ಟಿಸ್ಬೇಕು, ತುಂಬ ಒಂದು ತಿಂಗಳ ಜಗತ್ತದ್ರಿ ಖಾರ ಆಗ್ಬೇಕಾದ್ರ. ಅದು ಮಸಾಲೆ ಖಾರ ಆಗ್ಬೇಕಾದ್ರೆ ಖಾರ ಪಟ್ನ ಮಾಡು ಮಾತಲ್ಲ. ಅಕಸ್ಮಾತ್ ನಿಮ್ಮ ಮನ್ಯಾಗ ಖಾರ ಆತಂದ್ರೆ ಬಾಜು ಮನೆಗೆ ಹೋಗ್ತೀರಿ, ಒಂದು ಬಟ್ಲ ತಗೊಂಡು ಹೋಗ್ತೀರಿಲ್ಲ. ತಂಗಿ ಖಾರ ಆಗ್ಯದ ನಮ್ದು, ಒಂದು ಬಟ್ಲ ಖಾರ ಕೊಡು, ಕುಡ್ಸಾನ ಕೊಡ್ತೀನಿ ನಾನು ಅಂತೀರಿಲ್ರಿ. ಅದ್ರಾಗ ನಮ್ಮ ಅವ್ಗಳು ನೋಡ್ಬೇಕು, ಹಿಟ್ಟ ಪಟ್ಟ ತರ್ತಿರ್ತಾರ್ರಿ. ಕಡ ಆದಾಗ್ರಿ ನಮ್ಮ ತಾಯಂದ್ರದ ಅದೊಂದು ಸ್ವಭಾವ ಒಟ್ಟು. ಹಿಟ್ಟ ಆತಂದ್ರೆ, ಗೋಧಿ ಹಿಟ್ಟ ಆತಂದ್ರೆ ಚಪಾತಿಗೆ ಒಂದು ಬಾಟ್ಲಿ ಹಿಟ್ಟು ಕೊಡು, ಒಂದು ಪ್ಲೇಟ್ ಒಂದು ಬೋಗನ್ ಹಿಟ್ಟು ಕೊಡು, ನಾ ಹಿಂದಿರು ಕೊಡ್ತೇನು. ಆಕೆ ಹಿಟ್ಟು ಕೊಡ್ತಾಳ್ರೆ, ಆ ನಂತರ ನೀವು ಹಿಟ್ಟು ಕೊಡ್ಬೇಕು. ಹಿಟ್ಟು ಕೊಡಬೋದು ಬೀಸ್ಕೊಂಡ್ ಬಂದ ಕೂಡಲೇ ಅದನ್ನ ಹೆಂಗ ಹಾಕುದ್ರಿ ಬುಟ್ಟ್ಯಾಗ ಹಿಂಗ್ ತಗೊಂಡು ಅದನ್ನ ಹೆಂಗ್ ಉದುರಿಸುದು ಅಂದ್ರೆ ರೀ, ಅದು ಅಂದ್ರೆ ಹೆಚ್ಚು ಹೋಗಬಾರ್ದಲ್ಲ ಯವ್ವ. ಭಾಳ ಶಾನ್ಯಾರ ನಮ್ಮ ಅವುಗಳು. ಕಡ ತಂದದ ಹಿಟ್ಟು ಹೆಂಗ್ ಕೊಡು ಅಂದ್ರೆ ಅದನ್ನ ಏನದೇನೇನ ರೂಳ ಆಡ್ತತೇನ ಅದ್ರ ಮ್ಯಾಗ ಯವ್ವ, ಅಟ್ಟು ಹೊಕ್ಕತ್ತೇನ ಹಿಟ್ಟೇನೋ ಒಂದು ಸೇರ್ಗಟ್ಲೆ ಡಬ್ಬಲ್ ಹೊಕ್ಕತ್ತೆ, ಹೋಗೋದು ಏಟ ಅಟ್ಟುನು ವಿಚಾರ ಮಾಡ್ತಾರೆ ನಮ್ಮ ಅವುಗಳು. ಹಿಂಗ ತಗೊಂಡು ಹಿಂಗ ಅಂತಲ್ಲ ಗುಡು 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 ಹಿಂಗ ಹಿಟ್ಟು ಮಾಡೋದು. ಅದು ಅದ್ರಾಗ ಹೋಗಿ ಮ್ಯಾಲ ಮತ್ತ ಅದು ಹೆಂಗ ಉಪ್ಪರಾಗ್ಬೇಕು, ಅದು ಗುಡ್ಡದ ಗೊತ್ತೆ. ಅದು ಒತ್ತಿದ್ರೆ ಒಂದ್ ಇಂಚ್ ಇರಂಗಿಲ್ಲ, ಹಿಟ್ಟು ಒತ್ತಿದ್ರೆ ಒಂದ್ ಇಂಚ್ ಇರಂಗಿಲ್ಲ, ಗುಡ್ಡದ ಗತೆ ಉಪ್ಪು ಮಾಡ್ಕೊಂಡು ಅಮಾ ತಿರ್ಕೊಂಡು ತುಗೋರವ ನೀನು ಹಿಟ್ಟು ಅಂದ್ರೆ ಏನ್ ಅನ್ಬೇಕು, ಹೆಚ್ಚು ತಂದಾಳ ಅನ್ಬೇಕು. ಖಾರನು ಹಂಗ ನಮ್ಮ ಅವುಗಳು ಒಂದ್ ಬಾಟ್ಲಿ ಖಾರ ತಂದಿರ್ತಂದ್ರ ಖಾರ ಅಂತರ್ಲೆ ಹಾಕಿ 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 ಉದುರಿಸಿ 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 ಮತ್ತೇನಪ್ಪ ಅಂದ್ರೆ ಮ್ಯಾಲ ಅದನ್ನ ಇದನ್ನ ಮಾಡ್ಕೊಂಡು ಖಾರ ಬಾಜುದಕ್ಕಿಗೆ ಓದ್ ಕೊಟ್ಟು ಬರ್ತೀರಿ, ಒಂದಿಟ್ಟು ಹೆಚ್ಚ ಕೊಟ್ಟು ಬರ್ತೀರಿ. ನಮ್ಮ ತಾಯಂದಿರು ಭಾಳ ಶಾನ್ಯರ್ರಿವ. ನೀವು ಏನ ಯಾರಲ್ಲೇ ತಂದ್ರ ಅದನ್ನು ಒಟ್ಟ ಇಟ್ಟುಕೊಳ್ಳಂಗಿಲ್ಲ ನೋಡ್ರಿ ನೀವು. ಒಟ್ಟ ಒಂದು 100 ರೂಪಾಯಿ ಯಾರಲ್ಲೇ ಕಡ ತಂದಿದ್ದೀರಂದ್ರೆ ಅದನ್ನು ಕೊಡೋ ತನಕ ನಿಮಗೆ ನಿದ್ದೆ ಹತ್ತಂಗಿಲ್ಲ. ಅದಕ್ಕ ಧರ್ಮಸ್ಥಳದವ್ರು ನಿಮಗ ಸಾಲ ಕೊಡ್ತಾರ ಅವ್ರು. ಈ ನಮ್ಮಂದಿ ಒಟ್ಟ ಸಾಲನ ಕೊಡಂಗಿಲ್ರಿ ಅವ್ರು. ಅದಾವಿಲ್ಲ ನಿಮ್ಮಲ್ಲಿ ಧರ್ಮಸ್ಥಳ ಸಂಘ ಅದಾವ್ರಿ? ಧರ್ಮಸ್ಥಳ ಸಂಘ ಅದಾವ ಇಲ್ಲವ? ಅದಾವ್ರಿ. ಸಂಘ ಮಾಡಿರಿ ಎಲ್ಲರೂ? ಹಾ, ನಿಮ್ಗ ದಾನ, ನಿಮ್ಗ ಅವ್ರು ಸಾಲ ಕೊಡ್ತಾರ ನೋಡ್ರಿ. ಗಣಮಕ್ಕಳು ಅವ್ರ ಸಂಘ ಇಲ್ಲ, ಅವ್ರು ಕೊಡಂಗಿಲ್ಲ. ಯಾಕಂದ್ರ ಅವ್ರು ನಮ್ ಗಣಮಕ್ಕಳಿಗೆ ಏನಂದ್ರ ಒಟ್ಟ ರೊಕ್ಕ ಇಸ್ಕೊಳ್ಳೋದಂದ ಗೊತ್ತೈತೆ ಅವ್ರಿಗೆ. ಬ್ಯಾಂಕ್ನಾಗ ಹಾ ಕೊಡ್ರಿ ಇಟ್ಟು ಸಾಲ ಕೊಡ್ಲ, ಏನು ಇಟ್ಟುಕೋ ಬೇಕಾದಂಗ. ಅವ್ರು ಬಂದ್ರಂದ್ರ ಹಾ ಕೊಡ್ತತ್ಲೆ, ಏನು ಮುಳುಗಿಸ್ಕೋತೀವ ನಿಮ್ಗ ಆ ತರುವಾಗ ಬೇರೆ, ಕೊಡುವಾಗ ಅದು ಬೇರೆ ಇರ್ತೈತಿ ಮತ್ತದು. ಅದಕ್ಕೆ ಅವರಿಗೆ ಧರ್ಮಸ್ಥಳದವ್ರು ಎಲ್ಲಿ ಗುದ್ದಾಡು ಸುಳ್ಳು ಬೇರೆ ಮನೆ ಅವ್ರ ಸವಾಸ ಬೇಡ ಅಂದಾರ. ಅವ್ರು ಹೆಣ್ಮಕ್ಳು ಸಂಘ ಮಾಡ್ರಿ, ಅವ್ರಿಗೆ ಕೊಡ್ರಿ. ಯಾಕಂದ್ರೆ ಇವ ನಿಮ್ಮ ಕೈ ಭಾಳ ಸ್ವಚ್ಛ. ಎಲ್ಲರ ಒಂದು 100 ರೂಪಾಯಿ 1000 ರೂಪಾಯಿ ತಂದಿದ್ರಂದ್ರೆ ಅದನ್ನ ಹೆಂಗಾರ ಮಾಡಿ ಕೊಡುತಕ ನಿಮ್ಗೆ ಸಮಾಧಾನ ಇರಂಗಿಲ್ಲ. ನಮ್ಮ ಗಂಡ್ಮಕ್ಳೆಲ್ಲ ಸೊಸೈಟಿ ಮಾಡಿರ್ತಾರ್ರಿ, ಬ್ಯಾಂಕ್ ಮಾಡಿರ್ತಾರ ಅವರು, ಪಾಸ್ಬುಕ್ ಮಾಡ್ತಾರ, ಪಾಸ್ಬುಕ್ ಮ್ಯಾಗ ಪ್ರಿಂಟ್ ಮಾಡ್ತಾರ. ಹೆಂಗ ಹಿಂಗ ಆ ಪಾಸ್ಬುಕ್ ಒಂದ್ ಮ್ಯಾಗ ಒಂದು ಸಿಗ್ನಲ್ ಅದ ನೋಡ್ರಿ, ಏನು ಹಿಂಗದ, ಅದು ಒಯ್ಯಾಗಟ್ಟ ಹಿಂಗಿರ್ತದ, ಹಿಂದಿಗಡೆ ಹಿಂಗಾಗಿರ್ತದ ಅದು. ಅದು ಪಾಸ್ಬುಕ್ ಮ್ಯಾಗ ಏನತ್ತ ಅದಟ್ಟ ಚಿತ್ರ ಒಯ್ಯಾಗಟ್ಟ ಹಿಂಗಿರ್ತದ, ಕೊಡುವಾಗ ಮತ್ತೆ ಹಿಂಗ ಆಕತ್ತ ಅದು. ಅವ್ರ ಸೊಸೈಟಿ ಅವ್ರು ಎಡ್ತಾ ಕೆಡ್ತಾ ಕೆಡ್ತಾಕಿ ಆ ನೋಡೋ ಮರ ಒನ್ ಟೈಮ್ ಸೆಟಲ್ಮೆಂಟ್ ಅವ್ರು ಮಾಡ್ತೀವಿ ಕಡಿಕ, ಎಟ್ಟು ಕೊಟ್ಟಡ್ರು ತಗೋತೀವಿ, ಅಲ್ಲಿಗೆ ಬರ್ತದ ಪರಿಸ್ಥಿತಿ. ನಮ್ಮ ತಾಯಂದಿರು ನಾ ಯಾಕೆ ಹೇಳಕತ್ತೀನಿ ಅಂದ್ರೆ, ಯಾರೆಲ್ಲಾರ ಒಂದಿಟ್ಟು ಕಡ ಖಾರ ತಂದಿದ್ರಂದ್ರ ಅವ್ರದ್ದು ಇಟ್ಕೊಳ್ಳಾರ್ದ ಓದ್ ಕೊಟ್ಟು ಬಿಡ್ತೀರಿ. ನಾ ಅಂತೀನಿ, ಒಂದು ಬಟ್ಲ ಖಾರ ತಂದಕ್ಕಿದು ಖಾರ ಇಟ್ಟುಕೊಳ್ಳಂಗಿಲ್ಲ, ವಾಪಸ್ ಓದ್ ಖಾರ ಕೊಟ್ಟು ಬರ್ತಾಳಕ್ಕೆ ಹೆಣ್ಮಗಳು. ಆ ಪರಮಾತ್ಮ ನೀವೇನಾರ ಪರಮಾತ್ಮನಿಗೆ ಕೊಟ್ರಿ ಅಂದ್ರ, ನೀವೇನಾರು ಪರಮಾತ್ಮನಿಗೆ ನೆನೆಸಿದ್ರಿ ಅಂದ್ರ, ಅವು ಪರಮಾತ್ಮ ಎಂದರ ನಿಮ್ದು ಇಟ್ಕೋತಾನೇನ್ರಿ? ಇಟ್ಕೋತಾನ ಎಂದರ? ಎಂದೂ ಇಟ್ಕೊಳ್ಳಂಗಿಲ್ಲ ಪರಮಾತ್ಮ. ಖಾರನ ಇಟ್ಕೊಂಡಿಲ್ಲ ನೀವು, ನಿಮ್ಮದ ಅವು ಇಟ್ಕೋತಾನ ಎಂದರ? ಇಟ್ಕೊಳ್ಳಂಗಿಲ್ಲ. ನೀವು 1 ರೂಪಾಯಿ ಕೊಟ್ರ 100 ರೂಪಾಯಿ ಲಾಟ್ರಿ ಇದ್ದಂಗ್ರಿ ಇದು. ಈಗ ನೀವು ಇಲ್ಲಿ ದಾಸೋಹ ಮಾಡ್ತಾರ ನೋಡ್ರಿ ದಿವ್ಸ, ನಾ ಪತ್ರಿಕಾದಾಗ ನೋಡಿನಿ, ಎಂತ ಪುಣ್ಯವಂತರ್ರಿ. ನಿಮ್ಗೆ ಗೊತ್ತಿರ್ಲಿ, ಪುಣ್ಯವಂತರಿಗೆ ಮಾತ್ರ ದಾಸೋಹದ ಇದು ಸಿಗ್ತದ. ಯಾಕಂದ್ರ 4 ಮಂದಿ ಒಳಗ ಅನ್ನ ಬೀಳ್ಬೇಕಾದ್ರ ಕೊಡ್ಬೇಕಾದ್ರೆ ಸುಮ್ ಸುಮ್ನ ಆಗಂಗಿಲ್ಲ.
ಪ್ರಾಯಶ್ಚಿತ್ತಕ್ಕಲ್ಲದೆ ಶರಣರು ಬರೀತಾರೆ, ಸತ್ತು ಪಾತ್ರಕ್ಕೆ ಸಲ್ಲದಯ್ಯ. ಯಾರು ಪ್ರಾಮಾಣಿಕತನದಿಂದ ದಂದು ದುಡಿದು ಗಳಿಸಿರ್ತೀರಲ್ಲ, ಅವ್ರ ದುಡ್ಡು ಮಾತ್ರ ಸತ್ತು ಪಾತ್ರಕ್ಕೆ ಸಲ್ಲುತ್ತದ, ಇಲ್ಲ ಅಂದ್ರೆ ಸಲ್ಲಂಗಿಲ್ಲ. ನೀವು ಇನ್ನೊಬ್ಬರನ್ನ ಮೋಸ ಮಾಡಿ, ಇನ್ನೊಬ್ಬರನ್ನ ಅಲ್ಲಗಳದು, ಇನ್ನೊಬ್ಬರನ್ನ ತುಳಿದು, ಇನ್ನೊಬ್ಬರನ್ನ ವಂಚನೆ ಮಾಡಿ ಕೋಟಿ ಕೋಟಿ ಗಳಿಸ್ತೀರಿ. ಹುಂಡ್ಯಾಗ ದೇವ್ರು ಧರ್ಮಸ್ಥಳದ ಹುಂಡ್ಯಾಗ 1 ಲಕ್ಷ ಹಾಕಿ ಬಂದ್ರೆ ಪುಣ್ಯ ಬರಂಗಿಲ್ಲ ಯಪ್ಪ. ಯಾಕಂದ್ರೆ ನೀ ಯಾರನ್ನ ಡಬ್ ಹಾಕಿಲ್ಲ, ಅವನ ಮಣಿತನ ಸತ್ತು ಹೋಗ್ಯದ, ಅವನ ಮಣಿತನ ಉಳಿದಿಲ್ಲ. ಸಾಲಕ್ಕಾಗಿ ನೀ ಕೊಟ್ಟದ ಬಡ್ಡಿಗಾಗಿ ಅವನ ಹೆಂಡತಿ ಉರ್ಲು ಹಾಕೊಂಡು ಸತ್ತಾಳ. ಆ ಸಾಲ ತಗೊಂಡವ ಚಿಂತೆ ಮಾಡಿ ಅವನು ವಿಷ ಕೊಡೋದು ಸತ್ತಾನ. ಅವ್ರ ಮಕ್ಕಳು ಬೀದಿಗೆ ತಾಟ ತಗೊಂಡು ಅಡ್ಡಾಡಕತ್ತಾವ. ನೀನು ಅವರಲ್ಲಿ ರೊಕ್ಕ ಕೋಟಿ ಗಂಟ್ಲೆ ಇಸ್ಕೊಂಡು ಅದ್ರಾಗ ಲಾಕ್ 2 ಲಾಖ ರೂಪಾಯಿ ಧರ್ಮಸ್ಥಳದ ಹುಂಡಿಗೆ ಹಾಕಿ ಬಂದ್ರೆ ನಿನಗೆ ಪುಣ್ಯ ಬರ್ತದ? ಬರಂಗಿಲ್ಲ, ಎಂದೂ ಬರಂಗಿಲ್ಲ. ಇನ್ನ ಅಲ್ಲಿ ಹಾಕುದು ಬಿಡು, ಇಲ್ಲಿ ಲಾಕ್ 2 ಲಾಖ ರೂಪಾಯಿ ಇವ್ರಿಗೆ ಬಿಡು, ಪುಣ್ಯ ಬಂದಿತ್ತು. ಅಲ್ಲಿ ಓದೋಗೋದು ಬಂದ್ರೆ ಪುಣ್ಯ ಬರಂಗಿಲ್ಲ. ದೇವ್ರ ಎಲ್ಲಿದಾನ್ರಿ? ಅಲ್ಲಿಲ್ಲ. ದೇವ್ರ ಎಲ್ಲಿದಾನ? ಹಸದವ್ರು ಹೊಟ್ಯಾಗ ದೇವ್ರದಾನ. ಸಂತತೋ ದೇವ ವಸೆ, ದೇವತೋ ಸಂತ ವಸೆ. ಮರಾಠಿ ಒಳಗೆ ಬರೀತಾರೆ. ದೇವ್ರ ಎಲ್ಲಿದಾನಂದ್ರ ನಿಮ್ಮೆಲ್ಲರ ಹೃದಯದೊಳಗೆ ಪರಮಾತ್ಮ ಅದಾನ. ನಿಮ್ಮ ಮನಸ್ಸು ನೋಯಿಸಿದ್ರ ದೇವರ ಮನಸ್ಸು ನೋಯಿಸಿದಂಗ. ಪ್ರತಿಯೊಬ್ಬರ ಮನಸ್ಸಿನೊಳಗೆ ಪರಮಾತ್ಮ ಅದಾನ ತಾಯಂದಿರ. ಆ ರೀತಿಯೊಳಗೇನಪ್ಪಾ ಅಂತಂದ್ರ ನಾವೆಲ್ಲ ಹೆಂಗ ಇರ್ಬೇಕು ಅಂತಂದ್ರ ಪರಮಾತ್ಮನನ್ನ ಸ್ಮರಣೆ ಮಾಡ್ಕೋಂತ ಇರ್ಬೇಕು, ಅವನ ಧ್ಯಾನ ಮಾಡ್ಕೋಂತ ಇರ್ಬೇಕು. ಆದವ್ರನ್ನ 6 ತಾಸು ರಾತ್ರಿಯಾಗ ನೆನೆಬೇಕಂತೀರಲ್ಲ, ಹಂಗ ಪರಮಾತ್ಮ ಎಲ್ಲ ಕೊಟ್ಟಾನ ನಮಗ. ಇದನ್ನೆಲ್ಲ ಯಾರು ಕೊಟ್ಟಾರ್ರಿ? ಅವನೇ ಕೊಟ್ಟಾನ. ಶರಣರು ಬರೀತಾರ ನೋಡ್ರಿ, ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಪುಣ್ಯ ಮಾನವರ ನೇನೆಂಬೆ ರಾಮನಾಥ. ಇದೆಲ್ಲ ಯಾರ್ದದರಿ ಇವ? ಈಗ ನೀವು ಅಡ್ಡಾಡಕತ್ತೀರಿ ಭೂಮಿ, ಹೌದಿಲ್ರಿ? ಏನ್ ಅಂತರ್ಲೆ ಹೊಕ್ಕಿರೋ ಹಿಂಗ್ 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 ಮಾಡ್ಕೋತ ಈ ನೆಲದ ಮ್ಯಾಗ ಕಾಲು ಇಟ್ಕೊತ ಹೋಗ್ಬೇಕಲ್ರಿ. ನೆಲದ ಮೇಲೆ ಈ ಭೂಮಿ ಅದಲ್ಲ, ಈ ಭೂಮಿ ಯಾರು ತಯಾರು ಮಾಡಿರಿ ಹೇಳಿ ನೋಡೋಣ, ಯಾರು ಮಾಡಿರಿ?
ಏನೇ ನಿಮ್ಮ ದಾನ.